ನಮಸ್ಕಾರ ಸ್ನೇಹಿತರೆ, H K T V Kannada channel ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ. ಮೈಲಾರ ಲಿಂಗೇಶ್ವರನ ಕಾರ್ಣಿಕ ಅಂದರೆ ವರ್ಷದ ಭವಿಷ್ಯವಾಣಿ ಅಂತಲೇ ಪ್ರಖ್ಯಾತಿಯನ್ನು ಹೊಂದಿದೆ. ನಾಡಿನ ಬಹುತೇಕ ರೈತಾಪಿ ವರ್ಗದ ಜನರು ಮೈಲಾರ ಲಿಂಗೇಶ್ವರನ ಕಾರ್ಣಿಕದ ಭವಿಷ್ಯವಾಣಿಯ ಆಧಾರದ ಮೇಲೆ ವರ್ಷದ ಮಳೆ ಬೆಳೆ ಜನರ ಜೀವನವನ್ನು ನಿರ್ಧರಿಸುತ್ತಾರೆ. ಹೀಗಾಗಿ ವರ್ಷದ ಮಳೆ ಬೆಳೆ ನಿರ್ಧರಿಸಲು ರೈತಾಪಿ ವರ್ಗದ ಜನರು ಭಾರತ ಹುಣ್ಣಿಮೆಯ ಸಮಯವನ್ನು ಎದುರು ನೋಡ್ತಾರೆ. ಭಾರತ ಹುಣ್ಣಿಮೆಯ ಸಮಯದಲ್ಲಿ ನಡೆಯುವ ಮೈಲಾರ ಲಿಂಗೇಶ್ವರನ ಕಾರ್ಣಿಕ ಕೇಳಲು ಉತ್ಸುಕದಿಂದ ಕಾಯ್ತಿರ್ತಾರೆ. ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರ ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕಿನ ದೊಡ್ಡ ಮೈಲಾರ ಲಿಂಗೇಶ್ವರದಲ್ಲಿ ಗೊರವಜ್ಜನವರು ಯಾವ ಕಾರ್ಣಿಕ ನುಡಿದಿದ್ದಾರೆ ಮತ್ತು ಏಳುಕೋಟೆ ಮೈಲಾರ ಲಿಂಗೇಶ್ವರದಲ್ಲಿ ಯಾವ ಕಾರ್ಣಿಕ ನುಡಿದಿದ್ದಾರೆ ಎಂದು ಸಂಪೂರ್ಣ ಮಾಹಿತಿ ನೀಡ್ತೀವಿ. ಹಾಗಾಗಿ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ಮತ್ತು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಏಳುಕೋಟಿ ಮೈಲಾರ ಲಿಂಗೇಶ್ವರನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಬೇಕಂತ ಬಯಸಿದವರು ಓಂ ಶ್ರೀ ಮೈಲಾರ ಲಿಂಗೇಶ್ವರಾಯ ನಮಃ ಅಂತ ಕಮೆಂಟ್ ಮಾಡದೆ ಮರಿಬೇಡಿ. ಮೈಲಾರ ಲಿಂಗೇಶ್ವರನ ಕಾರ್ಣಿಕ ರಾಜ್ಯದ ಜನರಿಗೆ ತುಂಬ ಮಹತ್ವವಾದದ್ದು. ಅಂದರೆ ಒಂದು ವರ್ಷ ರೈತರು ನಷ್ಟಕ್ಕೆ ಒಳಗಾಗಿದ್ದರೆ ಈ ವರ್ಷದ ಭವಿಷ್ಯ ಏನಾಗುತ್ತದೆ ಎಂದು ಕಾತುರದಿಂದ ಮೈಲಾರ ಲಿಂಗೇಶ್ವರನ ವಾಣಿ ಕೇಳಲು ಕಾಯ್ತಿರ್ತಾರೆ. ಕಳೆದ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಸಂಪಾಯಿತಲೆ ಪರಾಕ್ ಎಂದು ಕಾರ್ಣಿಕ ಭವಿಷ್ಯವನ್ನು ನುಡಿದಿದ್ದರು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಬಹುತೇಕ ಭಾಗದಲ್ಲಿ ಮಳೆ ಬೆಳೆಯಾಗಿ ರೈತರ ಮುಖದಲ್ಲಿ ಮಂದಹಾಸ ಕಾಣಿಸಿತು. ಹಾಗಾಗಿ ಈ ವರ್ಷ ಕೂಡ ಕಾರ್ಣಿಕ ಭವಿಷ್ಯ ಹೊರಬಿದ್ದಿದೆ. ಮೈಲಾರದ ಡೆಂಕನ ಮರಡಿಯಲ್ಲಿ ಲಕ್ಷಾಂತರ ಭಕ್ತರ ಸಮ್ಮುಖದಲ್ಲಿ ಬಿಲ್ಲನ್ನ ಏರಿ ಗೊರವಯ್ಯ ನುಡಿಯುವ ಕಾರ್ಣಿಕ ರಾಜ್ಯದ ಜನರನ್ನು ಬೆಚ್ಚಿ ಬೀಳಿಸಿದೆ. ಯಾಕೆಂದರೆ ಮೈಲಾರ ಲಿಂಗೇಶ್ವರದಲ್ಲಿ ನಡೆಯುವ ಕಾರ್ಣಿಕ ಭವಿಷ್ಯವಾಣಿಯು ಸತ್ಯವಾಗಿರೋದ್ರಿಂದ ಬಲವಾದ ನಂಬಿಕೆ ಇದೆ. ಈ ನಂಬಿಕೆಯ ಆಧಾರದ ಮೇಲೆ ಪ್ರತಿ ವರ್ಷ ಮೈಲಾರದಲ್ಲಿ ನಡೆಯುವ ಮೈಲಾರ ಲಿಂಗೇಶ್ವರನ ಕಾರ್ಣಿಕವಾಣಿ ಆಲಿಸಲು ಲಕ್ಷ ಲಕ್ಷ ಜನರು ಮೈಲಾರಕ್ಕೆ ಬರುತ್ತಾರೆ. ಕಳೆದ ವರ್ಷ ಸಂಪಾಯಿತಲೆ ಪರಾಕ್ ಎಂದು ಕಾರ್ಣಿಕವಾಣಿ ಆಲಿಸಿ ಖುಷಿ ಖುಷಿಯಿಂದಲೇ ಕಾರ್ಣಿಕ ಕೇಳಿ ಹೋಗಿದ್ದ ಭಕ್ತರು ಪ್ರಸ್ತುತ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಕಾರ್ಣಿಕದತ್ತ ಎಲ್ಲರ ಚಿತ್ತ ನೆಟ್ಟಿದ್ದಾರೆ. ಗೊರವಯ್ಯನ ಮೂಲಕ ಸಾಕ್ಷಾತ್ ಶಿವನೇ ಕಾರ್ಣಿಕ ಭವಿಷ್ಯವನ್ನು ನುಡಿಸುತ್ತಾನೆ ಎಂಬ ನಂಬಿಕೆ ಇದೆ.
ಗೊರವಪ್ಪ ಹನ್ನೊಂದು ದಿನಗಳ ಕಾಲ ಕಠಿಣ ಉಪವಾಸ ವ್ರತ ಮಾಡುವ ಕಾರ್ಣಿಕ ನುಡಿಯುವ ಗೊರವಯ್ಯ ಲಕ್ಷಾಂತರ ಭಕ್ತರ ಸಮ್ಮುಖದಲ್ಲಿ ಬಿಲ್ಲನ್ನೇರಿ ಸದ್ದಲೇ ಎನ್ನುತ್ತಲೇ ಕಾರ್ಣಿಕ ನುಡಿಯುತ್ತಾರೆ. ಅಂತಹ ಸಂದರ್ಭದಲ್ಲಿ ಒಂದು ಪಿನ್ ಬಿದ್ದರೂ ಕೂಡ ಸೌಂಡ್ ಆಗದಷ್ಟು ಪಿನ್ ಡ್ರಾಪ್ ಸೈಲೆಂಟ್ ಇರುತ್ತೆ. ಈ ಕಾರ್ಣಿಕ ನುಡಿಯನ್ನು ಕೇಳಲು ಲಕ್ಷಾಂತರ ಜನರು ಮೈಲಾರದತ್ತ ಬರುತ್ತಾರೆ. ಕೇವಲ ರಾಜ್ಯ ಹೊರರಾಜ್ಯಗಳಿಂದ ಮಾತ್ರವಲ್ಲದೆ ಹೊರ ದೇಶಗಳಿಂದಲೂ ಕಾರ್ಣಿಕ ಕೇಳಲು ಮೈಲಾರಕ್ಕೆ ಬರುತ್ತಾರೆ. ಭಾರತ ಹುಣ್ಣಿಮೆಯ ಪೂಜೆಯನ್ನು ಮುಗಿಸಿಕೊಂಡು ಮೈಲಾರ ಜಾತ್ರೆಯ ಸಂಭ್ರಮದಲ್ಲಿ ಪಾಲ್ಗೊಂಡು ಮೈಲಾರ ಲಿಂಗೇಶ್ವರನ ಕಾರ್ಣಿಕ ವಾಣಿಯನ್ನು ಕೇಳಿ ತಮ್ಮ ತಮ್ಮ ಊರಿಗೆ ವಾಪಸ್ ಆಗ್ತಾರೆ. ಮೈಲಾರ ಲಿಂಗೇಶ್ವರನ ಕಾರ್ಣಿಕ ರೈತಾಪಿ ವರ್ಗದ ಜನರನ್ನು ಕುರಿತಂತೆ ವಿಶ್ಲೇಷಣೆ ಮಾಡಲಾಗುತ್ತೆ. ಅದರ ಜೊತೆಗೆ ರಾಜಕೀಯವಾಗಿಯೂ ಮೈಲಾರ ಲಿಂಗೇಶ್ವರನ ಕಾರ್ಣಿಕವನ್ನು ವಿಶ್ಲೇಷಣೆ ಮಾಡಿಕೊಂಡು ಬರಲಾಗುತ್ತೆ. ಒಟ್ಟಿನಲ್ಲಿ ಮೈಲಾರ ಲಿಂಗೇಶ್ವರನ ಕಾರ್ಣಿಕದತ್ತ ಈಗ ಎಲ್ಲರ ಚಿತ್ತ ನೆಟ್ಟಿದೆ. ಕಾರ್ಣಿಕ ಕೇಳಲು ಭಕ್ತರ ದಂಡೇ ಮೈಲಾರದತ್ತ ಹರಿದು ಬರುತ್ತದೆ. ಎರಡು ಸಾವಿರದ ಇಪ್ಪತ್ತೈದರ ದೊಡ್ಡ ಮೈಲಾರದಲ್ಲಿ ಗೊರವಪ್ಪ ಯಾವ ಕಾರ್ಣಿಕ ನುಡಿದಿದ್ದಾರೆ ಎಂದರೆ, ಮುತ್ತಿನ ರಾಶಿಗೆ ಮಂಜು ಮುಸುಕಿತಲೇ ಪರಾಕ್ ಎಂದು ಈ ವರ್ಷದ ಕಾರ್ಣಿಕ ಭವಿಷ್ಯವನ್ನು ನುಡಿದಿದ್ದಾರೆ.
ಮಂಜು ಮುಸುಕಿತಲೇ ಪರಾಕ್.
ಇದರ ಅರ್ಥ ತಿಳಿದುಕೊಳ್ಳಲು ಏಳುಕೋಟೆ ಮೈಲಾರಕ್ಕೆ ಹೋಗಿ ಅರ್ಥೈಸಿಕೊಂಡು ಬರ್ತಾರೆ. ಅಂದರೆ ದೊಡ್ಡ ಮೈಲಾರದಲ್ಲಿ ಭಾರತ ಹುಣ್ಣಿಮೆಯಂದು ನಡೆದ ಕಾರ್ಣಿಕ ಭವಿಷ್ಯ ಒಗಟಿನ ರೂಪದಲ್ಲಿ ಹೇಳ್ತಾರೆ ಮತ್ತು ಅದನ್ನು ಒಗಟು ಬಿಡಿಸಿ ಅರ್ಥವನ್ನು ತಿಳಿಸಲು ಏಳುಕೋಟೆ ಮೈಲಾರ ಲಿಂಗೇಶ್ವರದಲ್ಲಿ ಗೊರವಪ್ಪನವರು ಹೇಳ್ತಾರೆ ಎಂದು ಭಕ್ತರ ನಂಬಿಕೆ. ಮತ್ತು ಈ ವರ್ಷ ನುಡಿದ ದೊಡ್ಡ ಮೈಲಾರದಲ್ಲಿ ಮುತ್ತಿನ ರಾಶಿಗೆ ಮಂಜು ಮುಸುಕಿತಲೇ ಪರಾಕ್ ಎಂದು ಭವಿಷ್ಯವನ್ನು ನುಡಿದಿದ್ದಾರೆ. ಹಾಗೂ ಏಳುಕೋಟೆ ಮೈಲಾರ ಲಿಂಗೇಶ್ವರದಲ್ಲಿ ಏನೆಂದು ಕಾರ್ಣಿಕ ಭವಿಷ್ಯವನ್ನು ನುಡಿದಿದ್ದಾರೆ ಎಂದರೆ, ತುಂಬಿದ ಕೊಡ ತುಳುಕಿತಲೇ ಪರಾಕ್ ಎಂದು ಕಾರ್ಣಿಕ ಭವಿಷ್ಯವನ್ನು ನುಡಿದಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇವೆ. ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಸಾಧ್ಯವಾದರೆ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಹಾಗೂ ಗ್ರೂಪ್ಗಳಿಗೆ ಶೇರ್ ಮಾಡಿ. ಇದರಿಂದ ಅವರಿಗೆ ಈ ಕಾರ್ಣಿಕದ ಮಾಹಿತಿ ತಿಳಿಯುತ್ತೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ H K T V Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.